ನಮಸ್ತೆ ಎಲ್ರಿಗೂ, Onekarnatakaಕ್ಕೆ ಸ್ವಾಗತ. Government Job, S, ಈ ಸಾಧನೆ ಮಾಡಿದ್ರೆ ನಿಮಗೆ ಎ ಗ್ರೂಪ್ ನೌಕರಿ ಕೊಡ್ತೀನಿ, ಸರ್ಕಾರಿ ಹುದ್ದೆ ಕೊಡ್ತೀನಿ ಅಂತ ಸ್ವತಃ ಸಿಎಂ ಸಿದ್ದರಾಮಯ್ಯ ಅವರೇ ಘೋಷಣೆ ಮಾಡಿದ್ದಾರೆ. ಏನಂತ ನೋಡೋಣ ಬನ್ನಿ. ಎಸ್, ಒಂದು ಸರ್ಕಾರ ಉದ್ಯೋಗ ಯಾರಿದ್ದಾರೆ, ಆ ಒಂದು ಸಿಎಂ ಸಿದ್ದರಾಮಯ್ಯನವರು ಒಂದು ಮಹತ್ವದ ಮಾಹಿತಿ ನೀಡಿದ್ದಾರೆ. ಏನಂದ್ರೆ, ಕರ್ನಾಟಕದ ಕ್ರೀಡಾಪಟುಗಳಿಗೆ ಸಿಎಂ ಸಿದ್ದರಾಮಯ್ಯ ಅವರು ಭರ್ಜರಿ ಸಿಹಿಸುದ್ದಿ ನೀಡಿದ್ದಾರೆ. ಅಂದ್ರೆ ಸಾಮಾನ್ಯವಾಗಿ ಅಂತಾರಾಷ್ಟ್ರೀಯ ಮಟ್ಟದ ಕ್ರೀಡೆಗಳಲ್ಲಿ ಸಾಧನೆ ಮಾಡಿದವರಿಗೆ ಸರ್ಕಾರದಿಂದ ಗೌರವಧನ ಸೇರಿದಂತೆ ವಿವಿಧ ಸವಲತ್ತುಗಳನ್ನು ನೀಡ್ತಾರೆ. ಹಾಗೆ ಅದರಂತೆ ಒಲಿಂಪಿಕ್ಸ್, ಪ್ಯಾರಾ ಒಲಿಂಪಿಕ್ಸ್ ಸೇರಿ ಅಂತಾರಾಷ್ಟ್ರೀಯ ಕ್ರೀಡಾಕೂಟಗಳಲ್ಲಿ ಏನಾದರೂ ನೀವು ಪದಕ ವಿಜೇತರಾದ್ರೆ ರಾಜ್ಯ ಸರ್ಕಾರದಿಂದ ಭಾರಿ ಸೌಕರ್ಯ ಸಿಗಲಿದೆ. ಈ ಬಗ್ಗೆ ಸಿಎಂ ಸಿದ್ದರಾಮಯ್ಯ ಅವರು ಮಂಗಳೂರಿನ ನ್ಯೂ ಉರ್ವಾ ಕ್ರೀಡಾಂಗಣ ನಡೆದ ಒಂದು Chief Minister Mangaluru India International Challenge 2025 ಈ ಒಂದು ಉದ್ಘಾಟನಾ ವೇಳೆ ಅಲ್ಲಿ ಮಾತನಾಡ್ತಾರೆ. ಎಸ್, ಜನಸಂಖ್ಯೆಯಲ್ಲಿ ದೇಶ ನಂಬರ್ 1 ಆಗಿದೆ, ಒಲಿಂಪಿಕ್ ಪದಕದಲ್ಲೂ ಕೂಡ ನಂಬರ್ 1 ಆಗಬೇಕು ಎಂದಿದ್ದಾರೆ. ಈಗಾಗಲೇ ಒಲಿಂಪಿಕ್ಸ್, ಪ್ಯಾರಾ ಒಲಿಂಪಿಕ್ಸ್ ಸೇರಿ ಅಂತಾರಾಷ್ಟ್ರೀಯ ಕ್ರೀಡಾಕೂಟಗಳಲ್ಲಿ ಏನಾದರೂ ಪದಕ ವಿಜೇತರಾದವರಿಗೆ ರಾಜ್ಯ ಸರ್ಕಾರ ಇಲಾಖೆಗಳಲ್ಲಿ ಎ ಗುಂಪಿನ ಹುದ್ದೆಗಳ ಜೊತೆಗೆ ಇತರೆ ಹುದ್ದೆಗಳನ್ನು ಮೀಸಲಿಟ್ಟಿದ್ದೇವೆ. ಡಿವೈಎಸ್ಪಿ ಸೇರಿ ಇತರ ಪೊಲೀಸ್ ಹುದ್ದೆಗಳಲ್ಲೂ ಶೇಕಡ 2ರಷ್ಟಿದ್ದ ಒಂದು ಹುದ್ದೆ ಮೀಸಲಾತಿ ಶೇಕಡ 3ರಷ್ಟಕ್ಕೆ ಹೆಚ್ಚಿಸಿದ್ದೇನೆ ಅಂತ ಅವರು ಹೇಳ್ತಾರೆ. ಒಟ್ಟಾರೆ ಜೊತೆಗೆ ಒಲಿಂಪಿಕ್ನಲ್ಲಿ ಪದಕ ತಂದುಕೊಟ್ಟು ರಾಜ್ಯದ ಒಂದು ರಾಷ್ಟ್ರ ಕೀರ್ತಿಯನ್ನು ಹೆಚ್ಚಿಸುವವರಿಗೆ 5 ಕೋಟಿ ರೂಪಾಯಿ ಬಹುಮಾನ ಘೋಷಿಸಿದ್ದೇನೆ. ಇನ್ನೂ ಅಗತ್ಯವಾದ ಅನುಕೂಲಗಳನ್ನೆಲ್ಲ ನಾವು ಮಾಡಿಕೊಡಲು ಸರ್ಕಾರ ಸಿದ್ಧವಿದೆ ಅಂತ ಹೇಳ್ತಾರೆ. ಒಟ್ಟಿನಲ್ಲಿ ನೀವು ಒಲಿಂಪಿಕ್ಸ್ನಲ್ಲಿ ದೇಶಕ್ಕಾಗಿ ಪದಕ ತರಬೇಕು. ವಿಶ್ವದ ಅತ್ಯಂತ ಜನಪ್ರಿಯ ಆಟಗಳಲ್ಲಿ ಬ್ಯಾಡ್ಮಿಂಟನ್ ಕೂಡ ಒಂದು. ಪ್ರಕಾಶ್ ಪಡುಕೋಣೆ, ಪುಲ್ಲೇಕ ಗೋಪಿಚಂದ್, ಸೈನಾ ನೆಹ್ವಾಲ್ ಏನಿದ್ದಾರೆ, ಮತ್ತೆ PV Sindhu ಭಾರತೀಯ ಬ್ಯಾಡ್ಮಿಂಟನ್ಗೆ ಅಡಿಪಾಯ ಹಾಕಿ ದೇಶಕ್ಕೆ ಕೀರ್ತಿ ತಂದಿದ್ದಾರೆ ಅಂತ ಕೂಡ ಅವರು ಶ್ಲಾಘನೆ ನೀಡಿದ್ದಾರೆ. ಸೊ ಒಟ್ಟಾರೆ ಕ್ರೀಡಾಂಗಣಕ್ಕೆ ಒಂದು 38 ಕೋಟಿ ರು ಖರ್ಚಾಗಿದೆ. ಈಗ ಉದ್ಘಾಟನೆ ಕೂಡ ನಾನೇ ಮಾಡಿದ್ದೇನೆ. ಸೊ ಈಗ ನಮ್ಮದೇ ಸರ್ಕಾರದ ಹಣ. ಇಂದಿನ ಬಿಜೆಪಿ ಸರ್ಕಾರ ಈ ಕ್ರೀಡಾಂಗಣ ಒಂದು ಪೂರ್ಣಗೊಳ್ಳಲು ಸಹಕಾರ ನೀಡಲಿಲ್ಲ. ಆದರೆ ಮತ್ತೆ ನಾನೇ ಮುಖ್ಯಮಂತ್ರಿಯಾಗಿ ಬಂದು ಒಟ್ಟು 38 ಕೋಟಿ ರೂಪಾಯಿ ಈ ಒಂದು ಕ್ರೀಡಾಂಗಣ ಪೂರ್ಣಗೊಳಿಸಿದ್ದೇನೆ ಅಂತ ಅವರು ಹೇಳ್ತಾರೆ. ಓಕೆನಾ? ಸೊ ಒಟ್ಟಾರೆ ಈ ಒಲಿಂಪಿಕ್ಸ್ ಪದಕ ವಿಜೇತರಿಗೆ 5 ಕೋಟಿ ರು ಬಹುಮಾನ ಸಿಎಂ ಸಿದ್ದರಾಮಯ್ಯನವರು ಘೋಷಣೆ ತಂದಿದ್ದಾರೆ. ಒಟ್ಟಾರೆ ರಾಜ್ಯದ ಹಾಗೂ ರಾಷ್ಟ್ರದ ಕೀರ್ತಿನ ಹೆಚ್ಚಿಸಬೇಕು. ಸೊ ಅದಕ್ಕಾಗಿ ಈ ಬಹುಮಾನನ ಘೋಷಣೆ ಮಾಡಿದ್ದೀನಿ ಅಂತ ಹೇಳ್ತಾರೆ. ಓಕೆನಾ? ಸೊ ಒಟ್ಟಾರೆ ಒಂದು ಎಲ್ಲಾ ಇಲಾಖೆಗಳಲ್ಲೂ ಕೂಡ ಒಂದು ಇಷ್ಟು ಪರ್ಸೆಂಟೇಜ್ ಅಂದ್ರೆ 2ರಷ್ಟಿದ್ದ ಒಂದು ಶೇಕಡ 2ರಷ್ಟು 3ರಷ್ಟು ಮೀಸಲಾತಿನ ಇಟ್ಟಿದ್ದೀವಿ ಈ ಒಂದು ಸ್ಪೋರ್ಟ್ಸ್ ಕೋಟಾ ಮೇಲೆ ಅಂತ ಕೂಡ ಅವರು ತಿಳಿಸ್ತಾರೆ. ಓಕೆನಾ? ಸೊ ಈ ಪಂದ್ಯಾವಳಿ ನಡೆಯುತ್ತಿರುವುದು ಒಂದು ಊರ್ವ ಒಳಾಂಗಣ ಒಂದು ಕ್ರೀಡಾಂಗಣ ಶಂಕುಸ್ಥಾಪನೆ ಕೂಡ ಅವರೇ ಮಾಡಿರ್ತಾರೆ. ಉದ್ಘಾಟನೆ ಕೂಡ ಕಾಂಗ್ರೆಸ್ ಸರ್ಕಾರದಿಂದಲೇ ಆಗಿದೆ. ಸೊ ಒಟ್ಟಾರೆ ಸಿದ್ದರಾಮಯ್ಯನವರು ಯಾರು ಒಂದು ಸ್ಪೋರ್ಟ್ಸ್ ಕೋಟಾದಲ್ಲಿದ್ದಾರೆ ಅವ್ರಿಗೆ ಒಂದು ಶ್ಲಾಘನೀಯವಾಗಿ ಒಂದು ವಿಶ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಕಮೆಂಟ್ ಮುಖಾಂತರ ತಿಳಿಸಿ. ಇದೇ ರೀತಿ ಒಂದು ಹೆಚ್ಚಿನ ಮಾಹಿತಿಗಾಗಿ ನನ್ನ YouTube channel subscribe ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಧನ್ಯವಾದಗಳು.